Hi friends, welcome back to GK kitchen YouTube channel. ಇವತ್ತು ನಮ್ಮ ಅಜ್ಜಿ ಮನೇಲಿ ಪಕ್ಷ ಇದೆ. ಅದಕ್ಕೆ ನೋಡಿ ಎಲ್ಲರೂ ಅಂದರೆ ದೊಡ್ಡಮ್ಮ, ದೊಡ್ಡಮ್ಮನ ಮಕ್ಕಳು, ಹೆಣ್ಮಕ್ಳು, ಅಳಿದಿರು, ಮೊಮ್ಮಕ್ಕಳು ಎಲ್ಲ ಸೇರಿ ಮನೇಲಿ ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಡುಗೆ ಅಂದರೆ ಪಲಾವು, ನಾನ್ ವೆಜ್ಜು, ವೆಜ್ಜು ಎಲ್ಲ ಕೂಡ ಮಾಡಿದ್ದೀವಿ. ಪ್ರತಿಯೊಂದು ಕೂಡ ಸ್ವಲ್ಪ ಹೊರಗಿಂದನೂ ತಗೊಂಡ್ಬಂದಿದ್ದೀವಿ, ಅಷ್ಟು ಅಡುಗೆ ಮಾಡೋದಕ್ಕಾಗೋದಿಲ್ಲ ಅಂತ. ನೋಡಿ ಇವಾಗೆಲ್ಲ ಒಬ್ಬೊಬ್ಬರೇ ಒಂದು ಕಡೆ ತರಕಾರಿ ಬಿಡಿಸ್ತಾ ಇದ್ದಾರೆ, ಅಡುಗೆ ಮಾಡ್ತಾಯಿದ್ದಾರೆ. ಆಮೇಲೆ ಒಬ್ಬರು ಪಲಾವ್ ರೆಡಿ ಮಾಡ್ತಾಯಿದ್ದಾರೆ. ಆಮೇಲೆ ನೋಡಿ ಈಗ ಚಿಕನ್ ಕೂಡ ಮಾಡ್ತಾಯಿದ್ದಾರೆ. ಆಮೇಲೆ ನೋಡಿ ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನಾವು ಸಮಾಧಿ ಹತ್ರ ಬಂದು ಎಲ್ಲ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಬಂದು ಪೂಜೆ ಮಾಡಿ ತಿರ್ಗಾ ಮನೆಗೆ ಬಂದು ಸಾಯಂಕಾಲ ಅಷ್ಟೊತ್ತಿಗೆ ನಾವು ಪೂಜೆಗೆ ರೆಡಿ ಮಾಡ್ಕೋಬೇಕಲ್ಲ. ನೋಡಿ ಫುಲ್ಲು ಫೋಟೋ ಎಲ್ಲ ಇಟ್ಟು ಕಳಶ ಇಕ್ಕಿ ಮತ್ತು ಮನೇಲಿ ಮಾಡಿರೋಂಥದ್ದು ಹೊರಗಿನಿಂದ ತಂದಿರೋದೆಲ್ಲ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡಬೇಕಲ್ಲ. ಫಸ್ಟು ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಫೋಟೋಗೆಲ್ಲ ಹೂವೆಲ್ಲ ಹಾಕಿ ಎಲ್ಲ ಇಟ್ಟಾದಮೇಲೆ ಮತ್ತು ತಿಂಡಿಗಳೆಲ್ಲ ನಿಧಾನವಾಗಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀವಿ. ನೋಡಿ ಇದೆಲ್ಲ ಸ್ವಲ್ಪ ಹೊರಗಿನಿಂದ ತಂದೀವಿ, ಮನೆಯಿಂದ ಮಾಡಿರೋದು ಕೂಡ ಇಟ್ಟಿದ್ದೀವಿ ಜೊತೆಯಲ್ಲಿ. ನಾವು ಈ ಥರ ಮಾಡ್ತೀವಿ. ಪ್ರತಿಯೊಬ್ಬರ ಮನೇಲೂ ಬೇರೆ ಬೇರೆ ರೀತಿ ಮಾಡ್ತಾರೆ. ಅಂದರೆ ಅವ್ರಿಗೆ ಆವಾಗಿಂದನೂ ಹೇಗೆ ಬಂದಿರುತ್ತೆ ಪೂಜೆ ಮಾಡೋ ವಿಧಾನ ಆ ಥರ ಮಾಡ್ಕೊಂಡು ಹೋಗ್ತಾರೆ. ನಾವು ಈ ಥರ ಮಾಡಿದ್ದೀವಿ. ಆಮೇಲೆ ಒಬ್ಬೊಬ್ಬರಾಗೆ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ಹಾಲಲ್ಲಿ ಇಡ್ಬೋದು. ಹಾಲಲ್ಲಿ ಇಟ್ಟರೆ ಏನಂದರೆ ನಮ್ಮ ಅಜ್ಜಿಗೆ ಸ್ವಲ್ಪ ಏಜ್ ಆಗಿದೆ, ಅವ್ರನ್ನ ಲಾಕ್ ಮಾಡ್ಕೊಂಡು ಈಚೆಗಡೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ರೂಮಲ್ಲಿ ಇಕ್ಕಿ ಪೂಜೆ ಮಾಡಿದ್ದೀವಿ. ಪೂಜೆ ಮಾಡಿದ್ಮೇಲೆ ನೋಡಿ ಒಬ್ಬೊಬ್ಬರಾಗೆ ಪೂಜೆ ಮಾಡ್ಕೊಂಡು ಬರ್ತಾರೆ. ನಾನೊಂದು ಇಬ್ಬರದು ವೀಡಿಯೋ ಮಾತ್ರ ಹಾಕಿದ್ದೀನಿ ಅಷ್ಟೇ. ನೋಡಿ ಪೂಜೆ ಎಲ್ಲ ಆದಮೇಲೆ ಒಂದು 5ರಿಂದ 10 ನಿಮಿಷ ಲಾಕ್ ಮಾಡಿರ್ತೀವಿ. ಲಾಕ್ ಮಾಡಿದ್ಮೇಲೆ ನಮ್ಮ ಮಾವ ಏನು ಮಾಡಿದ್ದಾರೆ, ಒಬ್ಬರೇ ಒಬ್ಬರು ಅವರು ಕರ್ಪೂರ ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಟ್ಟರು. ನೋಡಿ ಫುಲ್ಲು ಫ್ಯಾಮ್ಲಿ ಕೂಡ ಇಲ್ಲಿದ್ದೀವಿ. ಅದರಲ್ಲೂ ಒಂದು ಇಬ್ಬರು ಮೂರು ಜನ ಮಿಸ್ ಆಗಿದ್ದಾರೆ. ಅವರು ಸ್ವಲ್ಪ ಏನೋ ಬೇರೆ ಅವ್ರಿಗೆ ಕೆಲಸಗಳಿರ್ತಲ್ವ, ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ನೋಡಿ ಎಲ್ಲ ಮಂಗಳಾರತಿ ತೊಗೊಂಡಾದ್ಮೇಲೆ ಆಮೇಲೆ ಎಡೆಗಿಕ್ಕಿರೋ ಸಾಮಾನೆಲ್ಲ ಒಬ್ಬೊಬ್ರಿಗೆ ಅವ್ರಿಗೆ ಏನೇನು ಇಷ್ಟ ಬೇಕೋ ಎಲ್ಲ ತಗೊಂಡಿದ್ದಾರೆ. ತಗೊಂಡಾದಮೇಲೆ ನೋಡಿ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಆದಮೇಲೆ ಊಟ ಕೂಡ ಮಾಡಿಕೊಂಡು ಪ್ರತಿಯೊಬ್ಬರೂ ನೋಡಿ ಎಲೆಯಲ್ಲಿ ಊಟ ಮಾಡಿದ್ದಾರೆ. ಆಮೇಲೆ ಮನೇಲಿ ಸ್ವಲ್ಪ ಸಣ್ಣದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ವೀಡಿಯೋ ಊಟ ಎಲ್ಲ ಆದಮೇಲೆ ಕೂತ್ಕೊಂಡು ಅದೇ ಪ್ರಸಾದ ತೊಗೊಂಬಂದು ಅವ್ರಿಗೆ ಏನೇನು ಇಷ್ಟ ಅದು ಎತ್ಕೊಂಡು ತಿಂತಾಯಿದ್ದಾರೆ. ಆಮೇಲೆ ಸ್ವಲ್ಪ ಈಚೆಗಡೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಇದು ನಮ್ಮ ಅಜ್ಜಿ ಮನೆ ರೋಡ್ ಇದು. ಆಮೇಲೆ ನೋಡಿ ಈಚೆಗಡೆ ಅವರು ಗಣೇಶನ ಹಾಕಿದ್ದಾರೆ, ಅದನ್ನು ಸಣ್ಣದಾಗಿ ವೀಡಿಯೋ ಮಾಡಿದ್ದೀನಿ. ನೋಡಿ ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.